ಇಂದು ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದಿಂದ ಚಿಕ್ಕಬಳ್ಳಾಪುರದಲ್ಲಿ ನೂತನವಾಗಿ ಜಿಲ್ಲಾ ಘಟಕ ಹಾಗೂ ನೂತನವಾಗಿ ಜಿಲ್ಲಾ ಕಚೇರಿ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಏನೋ ದೀಪಾವಳಿ ಹಬ್ಬಕ್ಕೆ ನಾವು ಗುರುತಿನ ಚೀಟಿ ಕೊಡಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಇದನ್ನು ಎಲ್ಲರೂ ಹೊರತು ಎಲ್ಲರೂ ಯಾರೋ ಒಬ್ಬರು ಮಾತ್ರ ಅವ್ರಿಗೆಲ್ಲ ಪ್ರಿಪೇರ್ ಮಾಡಿಬಿಡಿ, ಅವ್ರಿಗೆ ಕೊಡ್ರಿ ಬಲನ, ಅವನೇನೋ ಒಂದು ಮಾಡ್ತಾನೆ ಅಲ್ಲಿ ಹೋಗಿ.
ಜಿಲ್ಲಾಧ್ಯಕ್ಷರಾಗಿ ಮುನಿವೆಂಕಟಸ್ವಾಮಿರವರನ್ನು ಆಯ್ಕೆ ಮಾಡಲಾಯಿತು. ಪ್ರಧಾನ ಕಾರ್ಯದರ್ಶಿಯಾಗಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾಗಿ ಶ್ರೀನಾಥ, ಪ್ರಸನ್ನಕುಮಾರ, ರಾಮಚಂದ್ರಪ್ಪ ಹಾಗೂ ತಾಲೂಕು ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ನೀವು ಅವನು ಬೇಡ ಇವನು ಬೇಕು ಅವರಂತ ನೀವೇನಾದರೂ ಮಾಡಿದ್ದೇ ಆದರೆ ತುಂಬ ತುಂಬಾ ಕಷ್ಟ. ಯಾಕಂದರೆ ಸಂಘಟನೆ ಮೇಂಟೈನ್ ಮಾಡೋಕ್ಕೂ ಆಗಲ್ಲ ನಾವು. ಯಾಕಂದರೆ ಎಲ್ಲರೂ ಕೂಸ್ಕೊಂಡು ಒಂದೊಂದು ಸರಿ ಒಬ್ಬೊಬ್ರಿಗೆ ಹೇಳೋಷ್ಟು ಅಂತ ಯಾರಿಗೂ ಟೈಮ್ ಇಲ್ಲ ಇವಾಗ.
ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಡಿ ಕೆ ಮಹೇಂದ್ರಕುಮಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಬಾಬು, ಖಜಾಂಚಿಯಾಗಿ ವೆಂಕಟೇಶ್, ಸಹ ಕಾರ್ಯದರ್ಶಿಯಾಗಿ ಗೌರಮ್ಮ, ಸದಸ್ಯರಾದ ಉಮೇಶ್ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ಯಾಕಂದರೆ ಸಂಘ ಈ ಸಮಯದ ಅಭಾವ ಎಲ್ರಿಗೂ ಇದೆ. ಅವರವ್ರದ್ದೇ ಆದಂಥ ಒಂದು ಕೆಲಸ, ಒತ್ತಡ ಏನೇನೋ ಇರ್ತೈತೆ. ನೀವು ಪೇಪರ್ ಅವರು ಇರ್ತೀರಿ, ನಾವಿರ್ತೀರಿ, ನಿಮ್ಮ ಜೊತೆ ಇರ್ತೀರಿ, ಏನೋ ಕೆಲಸ ಮಾಡ್ತಾ ಇರ್ತೀರಿ. ಇವ್ರಿಗೆ ಎಷ್ಟೋ ಕೆಲಸ ಬಿಟ್ಟು ಅಲ್ಲಿಂದ ಬರ್ಬೇಕಾದ್ರೆ ಅವ್ರದ್ದೇನೋ ಒಂದು ಕಷ್ಟ ಇರ್ತೈತೆ. ಯಾಕಂದ್ರೆ ನಾವು ಇಲ್ಲೇನೋ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಬಿಟ್ಟು ಹೋಗೋಕ್ಕಾಗಲ್ಲ. ಸಂಘ ಸೇರಿದ್ಮೇಲೆ ಯಾವಾಗೂ ಎಲ್ಲರಿಗೂ ಹೇಳೋದೇನೆಂದರೆ ಟೈಮಿಂಗ್ಸ್ ಐದರಿಂದ ಹತ್ತು ನಿಮಿಷ, ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ರೆಡಿ ಇರ್ಬೇಕು ಅಷ್ಟೇ. ತಿರ್ಗಿ ಹನ್ನೊಂದುವರೆ ಅಂದರೆ ನಾವು ಯಾರೂ ಇರೋಲ್ಲ. ಆ ಥರ ಮೇಂಟೈನ್ ಮಾಡಿ ಟೈಮಿಗೆ ಹೆಚ್ಚು ಬೆಲೆ ಕೊಟ್ಟರೆ ಖಂಡಿತವಾಗಿ ಸಂಘ ಬರ್ತದೆ. ಇದನ್ನು ನಾನು ಎಲ್ಲರ ಜೊತೆ ಕೇಳಿದ್ದೀನಿ ಫಸ್ಟಿಗೆ, ಎಲ್ಲರೂ ಆಗಲಿಲ್ವ?
ಜಿಲ್ಲಾಧ್ಯಕ್ಷರಿಂದ ರಾಜ್ಯಾಧ್ಯಕ್ಷರಿಗೆ ಮಾಲಾರ್ಪಣೆ ಮಾಡಬೇಕಾಗಿ ಕೋರುತ್ತಿದ್ದೇವೆ.
Thank you sir.
ಅದೇ ರೀತಿ ಅದೇ ರೀತಿ ನಮ್ಮ ರಾಜ್ಯ ಕಮಿಟಿಯಿಂದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ
Umesh.
ಅದೇ ರೀತಿ ರಾಜ್ಯ ಕಮಿಟಿಯಿಂದ ಉಮೇಶ್ ಸರ್ ಬಂದಿದ್ದಾರೆ, ಅವ್ರಿಗೂ ಸಹ.
Murali Murali thank you. Murali ಯಾರನ್ನ ಒಬ್ಬರು ಲೇಡೀಸ್ ಕರಮ್ಮ Murali
Murali sir.
Murali ಹೋಗಿ.
ಶಾಲು ಹಂಗೆ ಆಗಲಿ ಸರ್. ಬನ್ನಿ ಸರ್.
ಬನ್ನಿ ಮೇಡಮ್.
ಮೇಡಮ್.
ಏ ಬಂದೆ.
ಬಾ.
ಇರಲಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ನನ್ನ ಮಾಡ್ಕೊಂಡಿದ್ದಕ್ಕೆ.
ಭಾಳ ಶ್ರದ್ಧೆಯಿಂದ ದುಡಿಯಂತಾರೆ ಸರ್ ಇವರು.
ಕೊಡಿ ಕಾರ್ಡ್ ಕೊಡಿ.
ಇಲ್ಲೆಲ್ಲ ಕಾರ್ಡ್ ಕೊಡಿಸ್ಬೇಕು ನೀವು.
ಇದೆ ಇದೆ ಕೊಡ್ತಾರೆ ಸರ್.
ಇದಪ್ಪ.
ಸಹಿ ತಗೊಂಡು
ಬನ್ನಿ, ಯಾರು ಕರೀತಾ ಇದ್ರೆ ಯಾರು ಗೊತ್ತಿಲ್ಲ, ಗೊತ್ತಿಲ್ಲ.
ನಿಮ್ದು ಆಯ್ತಲ್ಲ?
ಆಯ್ತಾ ನಿನ್ನೆ?
ಸಲ್ಮಾನ್ ಸರ್.
ಇನ್ನು ಎಷ್ಟಿದೆ ಇವತ್ತು ಆಯ್ಕೆ ಆಗಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಸಮ್ಮುಖದಲ್ಲಿ ಆದೇಶ ಪತ್ರವನ್ನು ಹಸ್ತಾಂತರಿಸುತ್ತಿದ್ದೇವೆ.
ಹಾಂ, ಹೇಳಿ ಸರ್.
ಅದೇ ರೀತಿ ಗೌರಿಬಿದನೂರಿಂದ ಪ್ರಸನ್ನ ಕುಮಾರ್ ಅವರು ಜಿಲ್ಲಾ ಕಮಿಟಿಗೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ಆದೇಶ ಪತ್ರವನ್ನು ಕೊಡುತ್ತಿದ್ದೇವೆ. ಆಯ್ಕೆಯಾಗಿರ್ತಾರೆ, ಅವ್ರಿಗೂ ಸಹ ಆದೇಶ ಪತ್ರವನ್ನು ಎಲ್ಲರ ಸಮ್ಮುಖದಲ್ಲಿ ಕೊಡುತ್ತಿದ್ದೇವೆ.
ಜಾಸ್ತಿ ಕೊಟ್ಟಿಲ್ಲ ಸರ್, ಬೇರೆ ಮಾಡ್ಕೊಳ್ಳಿ. ಅವ್ರಿಗೆ ನಮ್ಮ ಮಹೇಶ್ ಸರ್ ಅವರು.
ಅನಿವಾರ್ಯ ಕಾರಣದಿಂದ ನಮ್ಮನ್ನು ಈಗ ಕೆಲವು ಕೆಲಸದ ನಿಮಿತ್ತ ನಮ್ಮ ಅಧ್ಯಕ್ಷರು ಹೋಗ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಪದಾಧಿಕಾರಿಗಳಿಗೆ ನಾನು ಫಸ್ಟು ಅದೇ ರೀತಿಯಾಗಿ ಈ ಸಂಘ ಬೇರೆ ವ್ಯಕ್ತಿಯ ವಿರುದ್ಧವಾಗಿ ಆಗಲಿ, ಬೇರೆ ಸಂಘದ ವಿರುದ್ಧವಾಗಲಿ ಇಲ್ಲ. ಇದು ಹೊಸ ಸಂಘ, ಹೊಸ ಮನಸ್ಸುಗಳು ಸೇರಿ ನಾವು ಒಂದು ಲೋಕಲ್ ಅಂತ ಹೇಳಿದ್ರೆ ಎಲ್ಲ ಬೆಂಗಳೂರಲ್ಲೇ ಕೂತ್ಕೊಂಡು ಮಾಡ್ತಾರೆ ಅಂದರೆ ಬೆಂಗಳೂರಲ್ಲೇ ಲೆವೆಲಲ್ಲೇ ಆಫೀಸ್ ಇದೆ ನಮ್ಮದು, ಎಲ್ಲ ಇರುತ್ತೆ. ನಾವು ಗ್ರಾಮಾಂತರದಲ್ಲಿ ನಮ್ಮ ಈ ಸಂಘವನ್ನು ಅಚ್ಚುಕಟ್ಟು ಕೆಲಸ ಮಾಡಬೇಕು, ಗ್ರಾಮಾಂತರ ಪತ್ರಿಕರಿಗೆ ಅನುಕೂಲ ಆಗಬೇಕು. ಉದಾಹರಣೆಗೆ ಇವಾಗ ಹೇಳ್ತೀನಿ, ಇವಾಗ ಕೆಲವೊಂದು ಇದಿದೆ, ಏನು ಪತ್ರಕರ್ತರಿಗೆ ಉಚಿತ ಪಾಸ್ ಅಂತಿದೆ, ಉಚಿತ ಉಚಿತ ಅಂತ ಹೇಳ್ತಾರೆ. ಇವಾಗ ನಾನು ಪತ್ರಕರ್ತರು ಬೆರಳೆಣಿಕೆ ಬಸ್ಸಲ್ಲಿ ಹೋಗೋದು, ಯಾರು ವೆಹಿಕಲಲ್ಲಿ ಹೋಗೋದು ಲೋಕಲ್ಲು. ಅದು ಏನು ಹೇಳ್ತಾರೆ ಅಂದರೆ ಜಿಲ್ಲೆ ಮಾತ್ರ ಓಡಾಡ್ಬೇಕಂತ ಹೇಳ್ತಾರೆ. ಬಟ್ ಅದು ನಮಗೆ ಮೂಲಭೂತವಾಗಿ ಪತ್ರಕರ್ತರಿಗೆ ಅನುಕೂಲ ಆಗೋಂಥ ಒಂದು ಥೀಮೇ ಅಲ್ಲ, ಅಂದರೆ ಒಂದು ಧ್ಯೇಯನೇ ಅಲ್ಲ. ಸರ್ಕಾರ ಸುಮ್ಮನೆ ಘೋಷಣೆ ಮಾಡುತ್ತೆ.
ಮಾಡೋದಕ್ಕೆ ಯಾವುದೇ ಕಾಲಕ್ಕೂ ಆಗಲ್ಲ. ಇದನ್ನು ಎಲ್ಲರೂ ಹೊರತು ಎಲ್ಲರೂ ಯಾರೋ ಒಬ್ಬರು ಮಾತ್ರ ಅವ್ರಿಗೆಲ್ಲ ಪ್ರಿಪೇರ್ ಮಾಡ್ರಿ, ಅವ್ರಿಗೆ ಕೊಡ್ರಿ ಬಲನ, ಅವನೇನೋ ಒಂದು ಮಾಡ್ತಾನೆ ಅಲ್ಲಿ ಹೋಗಿ.
ನೀವು ಅವನು ಬೇಡ ಇವನು ಬೇಕು ಅವರಂತ ನೀವೇನಾದರೂ ಮಾಡಿದ್ದೇ ಆದರೆ ತುಂಬ ತುಂಬಾ ಕಷ್ಟ. ಯಾಕಂದರೆ ಸಂಘಟನೆ ಮೇಂಟೈನ್ ಮಾಡೋಕ್ಕೂ ಆಗಲ್ಲ ನಾವು. ಯಾಕಂದರೆ ಎಲ್ಲರೂ ಕೂಸ್ಕೊಂಡು ಒಂದೊಂದು ಸರಿ ಒಬ್ಬೊಬ್ರಿಗೆ ಹೇಳೋದಷ್ಟಂತ ಯಾರಿಗೂ ಟೈಮ್ ಇಲ್ಲ ಇವಾಗ. ಯಾಕಂದರೆ ಸಂಘ ಈ ಸಮಯದ ಅಭಾವ ಎಲ್ರಿಗೂ ಇದೆ. ಅವರವ್ರದ್ದೇ ಆದಂಥ ಒಂದು ಕೆಲಸ, ಒತ್ತಡ ಏನೇನೋ ಇರ್ತೈತೆ. ನೀವು ಪೇಪರವರು ಇರ್ತೀರಿ, ನಾವಿರ್ತೀರಿ, ನಿಮ್ಮ ಜೊತೆ ಇರ್ತೀರಿ, ಏನೋ ಕೆಲಸ ಮಾಡ್ತಾ ಇರ್ತೀರಿ. ಇವ್ರಿಗೆ ಎಷ್ಟೋ ಕೆಲಸ ಬಿಟ್ಟು ಅಲ್ಲಿಂದ ಬರ್ಬೇಕಾದ್ರೆ ಅವ್ರದ್ದೇನೋ ಒಂದು ಕಷ್ಟ ಇರ್ತೈತೆ. ಯಾಕಂದ್ರೆ ನಾವು ಇಲ್ಲೇನೋ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಬಿಟ್ಟು ಹೋಗೋಕ್ಕಾಗಲ್ಲ. ಸಂಘ ಸೇರಿ ಯಾವಾಗೂ ಎಲ್ಲರಿಗೂ ಹೇಳೋದೇನೆಂದರೆ ಟೈಮಿಂಗ್ಸ್ ಐದರಿಂದ ಹತ್ತು ನಿಮಿಷ, ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ರೆಡಿ ಇರ್ಬೇಕು ಅಷ್ಟೇ. ತಿರ್ಗಿ ಹನ್ನೊಂದುವರೆ ಅಂದರೆ ನಾವು ಯಾರೂ ಇರೋಲ್ಲ. ಆ ಥರ ಮೇಂಟೈನ್ ಮಾಡಿ ಟೈಮಿಗೆ ಹೆಚ್ಚು ಬೆಲೆ ಕೊಟ್ಟರೆ ಖಂಡಿತವಾಗಿ ಸಂಘ ಬೆಳೀತದೆ. ಇದನ್ನು ನಾನು ಎಲ್ಲರ ಜೊತೆ ಕೇಳಿದ್ದೀನಿ ಫಸ್ಟೇ, ಎಲ್ಲರೂ ಆಗಲಿಲ್ವ.
ಸಂಪಾದಕ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ನಾನು ಪತ್ರಕರ್ತರು ಇದರಲ್ಲಿ ವೃತ್ತಿಯಲ್ಲಿದ್ದೀನಿ. ಅದೇ ಥರ ಕನ್ನಡಪರ ಸಂಘಟನೆ ಎಲ್ಲೂ ಕೂಡ ಇಪ್ಪತ್ತು ಇಪ್ಪತ್ತು ಐದು ವರ್ಷಗಳಿಂದ ನಾನು ಇದ್ದೀನಿ. ಹಲವಾರು ದೊಡ್ಡ ದೊಡ್ಡ ಗಣ್ಯರ ಜೊತೆ ಕೆಲಸ ಮಾಡಿದ್ದೀನಿ. ವಾಟಾಳ್ ನಾಗರಾಜ್ ಅವರು ಇರ್ಬೋದು, ನಾರಾಯಣಗೌಡರು ಇರ್ಬೋದು, ಮಂಜುನಾಥ್ ದೇವ್ ಇರ್ಬೋದು, ಕನ್ನಡ ಸೇನೆ ಕೆ ಆರ್ ಕುಮಾರ್ ಇರ್ಬೋದು, ಆಮೇಲೆ ಶಿವರಾಮೇಗೌಡರು ಇರ್ಬೋದು. ಆ ಕನ್ನಡ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೀನಿ. ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಸಾರಿ ನಾನು ಕೂಡ ಐದು ವರ್ಷ ತಾಲೂಕು ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಹಲವಾರು ಚಟುವಟಿಕೆಗಳಲ್ಲಿ ಸಂಘ ಸಂಸ್ಥೆಗಳು ಕೆಲಸ ಮಾಡಿದ ಅನುಭವ ಇದೆ. ನನ್ನ ಅನುಭವ ನಾನು ಹಂಚ್ಕೊಂತ ಇರೋದು. ನಾವು ಈಗ ಸಮಾನ ಮನಸ್ಕರು ಎಲ್ಲರೂ ಸೇರಿ ಒಂದು ಸಂಘಟನೆನ ಕಟ್ಟಿದ್ವಿ. ಹಲವಾರು ಸಂಘ ಸಂಸ್ಥೆಗಳಿದ್ದಾವೆ ಸ್ನೇಹಿತರೆ, ಹಲವಾರು ಕಡೆ ನೋಡಿದ್ದೀರಾ, ಹೋಗಿದ್ದೀರಾ, ಎಲ್ಲರೂ ಕೂಡ ಅನುಭವಸ್ಥರಿದ್ದೀರಾ, ಎಲ್ಲರಿಗೂ ಎಲ್ಲರೂ ಬುದ್ಧಿವಂತರೆ, ಯಾರು ಇಲ್ಲಿ ಅಂತ ಅಡ್ಡಿಲ್ಲ. ನಾವು ಹೇಳಿ ಕೇಳ್ಕೊಂಡು ಹೋಗೋರು ಯಾರೂ ಇಲ್ಲ. ನಿಮ್ಮದೇ ಆದ ರೀತಿಯಲ್ಲಿ ನಿಮ್ಮದೇ ಆದ ಶೈಲಿಯಲ್ಲಿ ಅನುಭವಗಳು ಪಡೆದಿರ್ತೀರ. ನಾವು ಹಲವಾರು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅಲ್ಲಿ ಮಾ ಸ್ವಲ್ಪ ನಮಗೆ ನಾವು ಮಾಡೋ ಅಂಥ ಕೆಲಸಕ್ಕೆ ಅಡ್ಡಿ ಆದಾಗ ನಾವು ಏನೋ ಸಾಧನೆ ಮಾಡಬೇಕು, ಅಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಇಲ್ಲ ಎಲ್ಲರನ್ನೂ ಒಗ್ಗೂಡಿಸಿ ಜೊತೆಗೆ ತಗೊಂಡು ಹೋಗ್ಬೇಕು ಅಂತೇಳಿ ಹೋದಾಗ ಕೆಲವಾರು ಕಡೆ ನಾವು ಕೆಲಸ ಮಾಡೋಕ್ಕಾಗಿರಲ್ಲ. ಅಂಥರೆಲ್ಲ ಸೇರಿ ಇವತ್ತು ಓ ಒಂದು ಸಂಘಟನೆ ಕಟ್ಟಿದ್ದೀವಿ. ಕಟ್ಟಿ ಅದ್ರ ಜೊತೆಯಲ್ಲಿ ನಾನು ಹೇಳೋದೇನು ಅಂತಂದರೆ, ಮೊದಲನೇದಾಗಿ ನಾವು ಏನು ಪತ್ರಕರ್ತರು ನಮ್ಮ ಸಂಘಟನೆಯಲ್ಲಿ ನಾವೆಲ್ಲ ಸದಸ್ಯ ಮಾಡ್ಕೊಂಡಿರ್ತೀವಿ, ಮತ್ತು ಸದಸ್ಯರಾಗಿ ಯಾರು ಆಗಿರ್ತಾರೆ ಅವ್ರಿಗೆ ಏನಾರ ತೊಂದರೆ ಆದಾಗ ನಾವೆಲ್ಲ ಒಟ್ಟಿಗೆ ಒಂದು ಮನೆಯವರು ಅಂತೇಳಿ ಅವ್ರ ಕುಟುಂಬಕ್ಕೆ ಅವ್ರಿಗೆ ನೆರವಿಲ್ಲ ಅಂತದ್ದು ಮೊದಲನೇದಾದರೆ ಸಂಘಟನೆಗಳು ತುಂಬ ಚೆನ್ನಾಗಿ ಬೆಳೀತವೆ. ಮತ್ತು ಅವೆಲ್ಲರೂ ನಮ್ಮವರು ಅಂತೇಳಿ ನಾವು ಭಾವಿಸ್ಕೊಂಡಾಗ ಸಂಘಟನೆಗಳು ಜೊತೆ ಜೊತೆಯಲ್ಲಿ ಇರ್ತಾರೆ, ಅವರು ಸಂಘಟನೆನೂ ಬೆಳೆಸ್ತಾರೆ, ನಾವು ಕೂಡ ಬೆಳಿತೀವಿ. ಒಂದು ಮೊದಲನೇದು. ಎರಡನೇದು, ಸಿಕ್ಕಂಥ ಸವಲತ್ತುಗಳಲ್ಲಿ ಹಲವಾರು ಸಂಘ ಸಂಸ್ಥೆಗಳು ರಾಜ್ಯ ಮಟ್ಟದಲ್ಲಿ ಸರ್ಕಾರದ ಅನುದಾನ ಪಡೆದಂಥ ಸಂಘಟನೆಗಳು ಇವತ್ತು ಕೆಲಸ ಮಾಡಿದಾವೆ. ಯಾರಿಗೂ ಏನು ಅಂದ್ಕೊಂಡಷ್ಟು ಕೆಲಸ ಮಾಡೋಕ್ಕಾಗಿಲ್ಲ. ನಾವು ಕೂಡ ಅದೇ ಥರ ದೊಡ್ಡದಾಗಿ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಮಗೆ ನಾವೇ ಕೂಡ ನಾವು ಕೆಲವು ಸವಲತ್ತುಗಳನ್ನ ನಾವು ಸಂಘಟನೆ ಮುಖಾಂತರ ನಾವೆಲ್ಲ ಸಂಘಟಿತರಾಗಿ ಒಂದು ಸಂಸ್ಥೆ ಮುಖಾಂತರವಾಗಿ ಪಡೆಯಂಥವ್ರು ನಾವೆಲ್ಲ ಆಗಬೇಕು. ಅದನ್ನು ದೊರಕಿಸ್ಕೊಡೋಂಥದ್ದು ಜಿಲ್ಲಾ ಕಮಿಟಿ ಮತ್ತು ತಾಲೂಕು ಕಮಿಟಿಯವರು ಜೊತೆಯಲ್ಲಿ ಇರುತ್ತೆ, ಅದು ಅವರೇ ಮಾಡ್ಬೇಕು ಅದನ್ನ. ಮತ್ತು ಅದಾಗಲಿಲ್ಲ ಅಂದ್ರೆ ರಾಜ್ಯ ಕಮಿಟಿಯವರಿದ್ದಾರೆ, ನಮಗೆ ಹಲವಾರು ರೀತಿಯಲ್ಲಿ ಅನುಭವಸ್ಥರು ನಮ್ಮ ಮಹೇಂದ್ರ ಕುಮಾರ್ ಸರ್ ಅವರು. ಅವರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ದುಡಿದಿದ್ದಾರೆ. ವಿಧಾನಸೌಧಕ್ಕೂ ಕೂಡ ಹೋಗಿ ಒಂಟಿಯಾಗಿ ಜೊತೆಯಾಗಿ ಕೆಲಸ ಮಾಡ್ಕೊ ಮಾಡಿಸ್ಕೊಟ್ಟಿದ್ದಾರೆ ಎಲ್ಲರಿಗೂ, ನಮಗೂ ಕೂಡ ಮಾಡಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಅನುಭವಿ ವ್ಯಕ್ತಿನ ನಾವು ಜೊತೆಗೆ ತಗೊಂಡು ಮತ್ತು ಇನ್ನೂ ಹಲವಾರು ಜನ ಅನುಭವಿ ವ್ಯಕ್ತಿಗಳು ರಾಜ್ಯ ಮಟ್ಟದಲ್ಲಿ ನಾಯಕರಾಗಿದ್ದಾರೆ ಮತ್ತು ಜಿಲ್ಲಾ ಮಟ್ಟದಲ್ಲಿದ್ದಾರೆ. ಅವರೆಲ್ಲ ಜೊತೆ ಜೊತೆಗೆ ತಗೊಂಡು ನಾವು ಕೆಲಸ ಮಾಡೋಣ ಅಂತೇಳಿ ಒಂದು ಆಲೋಚನೆ. ಎರಡನೇದಾಗಿ ಎರಡು ವಿಚಾರ ಹೇಳಿ ಮುಗಿಸ್ತೀನಿ. ನನ್ನ ಸ್ವಂತ ಅನುಭವ ನಾನು ಹಂಚ್ಕೊಬೇಕು ಅದನ್ನ. ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ತಾಲೂಕು ಅಧ್ಯಕ್ಷರಾಗಿದ್ದಾಗ ಹಲವಾರು ರಾಜಕಾರಣಿಗಳ ಹತ್ರಕ್ಕೆ ನಮ್ಗೇನೋ ತೊಂದರೆ ಆದಾಗ, ಯಾರಿಗೋ ಆಕ್ಸಿಡೆಂಟ್ ಆದಾಗ ಪತ್ರಕರ್ತರಿಗೆ, ಇಲ್ಲ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ, ಅವ್ರ ಕುಟುಂಬದಲ್ಲಿ ಏನೋ ಪ್ರಾಬ್ಲಮ್ ಆದಾಗ ನಮ್ಮ ಜಾಲಪ್ಪನವ್ರ ಮಗ ಅವರು ಎಮ್ ಎಲ್ ಎ ಆದಂಥ ಸಂದರ್ಭದಲ್ಲಿ ನೀವು ಒಂದು ಟ್ರಸ್ಟ್ ಗಿಸ್ಟ್ ಏನಾರ ಮಾಡ್ಕೊಳ್ರಿ, ಒಂದು ಐದು ಲಕ್ಷ ಕೊಡ್ತೀವಿ, ಯಾಕೆ ಸುಮ್ಮನೆ ಆಗಲೆಲ್ಲ ಬಂದು ಅವ್ರಿಗೆ ಕೊಡ್ರಿ ದುಡ್ಡು, ಇವ್ರಿಗೆ ಕೊಡ್ರಿ, ಅವ್ರಿಗೆ ತೊಂದರೆ ಆಗೈತಿ ಅಂತಾರೆ ಎಲ್ಲ ಬಂದು ಸುಮ್ಮನೆ ಹೇಳ್ತೀರ ಬೇಡ ಅಂತೆಲ್ಲ ಹೇಳಿದ್ರು. ಅವಾಗ ಅದೇ ರೀತಿ ಒಂದು ಟ್ರಸ್ಟ್ ನಡೆಸಿದ್ವಿ ಒಂದು ಸುಮಾರು ಒಂದು ಎಂಟು ವರ್ಷದಿಂದ. ಇವತ್ತು ಅದರಲ್ಲಿ ಒಂದು ಏಳೆಂಟು ಲಕ್ಷ ರೂಪಾಯಿ ಹಣ ಇದೆ. ಸರ್ಕಾರ ಈಗ ಯಾರಿಗೆ ಏನೇ ತೊಂದರೆ ಆದ್ರೂ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಅದನ್ನ ಎಲ್ಲರಿಗೂ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಹಣನ ತಗೊಂಡೋಗಿ ಇವತ್ತು ಕೊಡ್ತೀವಿ. ಈಗ ನಮ್ಮ ಏನ್ ಇವತ್ತು ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಯಾರು ಸದಸ್ಯರಾಗ್ತಾರೆ ಅವ್ರಿಗೂ ಕೂಡ ಅಲ್ಲಿ ಕೊಡ್ತಾರೆ. ಅದು ಬರೀ ಕಾರ್ಯನಿರತ ಪತ್ರಕರ್ತರ ಅಂಗಸಂಸ್ಥೆ ಅಂತ ಮಾಡಿದ್ವಿ ನಾವೆಲ್ಲ. ಈಗ ಕಾರಣಾಂತರಗಳಿಂದ ಆಚೆ ಬಂದ್ ಬಂದ ಮೇಲೆ ಅಲ್ಲಿ ಜನ ಸೇರ್ತಾ ಸೇರ್ತಾ ಅಲ್ಲಿ ದೊಡ್ಡದಾಗೋದು, ಆಚೆ ಬರೋದು ಸರ್ವೇ ಸಾಮಾನ್ಯ. ಅಲ್ಲಿ ಈಗೂ ಕೂಡ ಅಲ್ಲಿ ಅಷ್ಟು ಹಣ ಇದೆ. ಇವಾಗ ನಾವು ನಿರ್ದೇಶಕರಾಗಿದ್ದೀವಿ ಅಲ್ಲಿ. ನಾವು ಕೂಡ ಇವತ್ತು ನಮ್ಮ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಯಾರು ಸದಸ್ಯರಾಗಿದ್ದಾರೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಅವ್ರಿಗೂ ಕೂಡ ಹಣ ಸಂದಾಯ ಆಗುತ್ತೆ ಏನೋ ತೊಂದರೆ ಆದ್ರೆ ಒಂದು. ಅದೇ ರೀತಿ ನಮ್ಮ ಹಿರಿಯರು ಆಲೋಚನೆ ಮಾಡಿದ ಪ್ರಕಾರ, ನಮ್ಮ ಅನುಭವದ ಪ್ರಕಾರ, ನಮಗೂ ನಾಲ್ಕಾರು ಜನ ಹಿರಿಯರು ಹೇಳಿದ ಮುಖಾಂತರ ನಾವು ಕೂಡ ಒಂದು ಗೃಹ ನಿರ್ಮಾಣ ಮಂಡಳಿ ಮಾಡಬೇಕು ಅಂತೇಳಿ ನಾವು ಅನ್ಕೊಂಡಿದೀವಿ. ಮೊದಲನೇದಾಗಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಇನ್ನೊಂದು ತಿಂಗಳಲ್ಲಿ ನಾವು ಅದನ್ನ ಇವರ ನಾಯಕತ್ವದಲ್ಲಿ ಒಂದು ಗೃಹ ನಿರ್ಮಾಣ ಮಂಡಳಿನ ಕಾರ್ಯನಿರತ ಪತ್ರಕ ಕ್ಷೇಮಾಭಿವೃದ್ಧಿ ಗೃಹ ಗೃಹ ನಿರ್ಮಾಣ ಮಂಡಳಿನ ನಾವು ಮಾಡೋದಕ್ಕೆಲ್ಲ ಸಿದ್ಧತೆ ಮಾಡಿ ಬೈಲೆಲ್ಲ ರೆಡಿ ಮಾಡಿದ್ದೀವಿ. ಅದೇ ರೀತಿ ನಾವು ಮೊದಲನೇದಾಗಿ ಪ್ರಯೋಗ ನಾವೇ ಮಾಡ್ತೀವಿ. ಮೈಸೂರು ಮಹಾರಾಜರು ಔಷಧಿ ತಯಾರು ಮಾಡಿದಾಗ ಅವ್ರ ಮಕ್ಕಳ ಮೇಲೆ ಅವ್ರು ಪ್ರಯೋಗ ಮಾಡಾರಂತೆ, ಬೇರೆಯವ್ರ ಮೇಲೆ ಕೊಡಲ್ಲ. ಹಂಗೆ ನಮಗೆ ನಾವೇನೆ ಈಗ ಮಾಡಿ ತೋರಿಸ್ತೀವಿ. ಒಂದು ಐನೂರು ಸಾವಿರ ಶೇರ್ ಹಾಕಿ ಮಾಡೋ ಅಂಥದ್ದು ಇದೆ. ಹಲವಾರು ರೀತಿ ಚಟುವಟಿಕೆಗಳನ್ನ ಎಲ್ಲರೂ ತಿಳಿದಿರೋರು, ಸಮಾಜ ಮಧ್ಯದೊಳಗೆ ಓಡಾಡೋಂಥವ್ರು, ನೀವು ಸಮಾಜದಲ್ಲೇ ಸಮಾಜದ ಬಗ್ಗೆನೇ ಚಿಂತನೆ ಮಾಡೋ ಅಂಥವ್ರು ನೀವೆಲ್ಲರೂ ಇದ್ದಾಗ ನೀವೇನಾದ್ರೂ ನೀವು ನೀವೇನೆ ನಿಮ್ಮ ತಾಲೂಕಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ನೀವೆಲ್ಲ ಸಂಘಟಿಸಿ ಏನಾದರೂ ಒಂದು ಏನಾದರೂ ಒಂದು ಮಾಡೋಂಥದ್ದು ಮಾಡ್ಕೊಳ್ಳೋಣ. ನಾವು ಕೂಡ ನಿಮ್ಮ ಜೊತೆಯಲ್ಲಿರ್ತೀವಿ. ಆಮೇಲೆ ಇನ್ನೂ ಹಲವಾರು ರೀತಿಯಲ್ಲಿ ನಾನು ಹೇಳಿದ ರೀತಿ ಯಾರು ನಮ್ಮ ಜೊತೆಯಲ್ಲಿ ಸದಸ್ಯರಾಗಿರ್ತಾರೆ ಅವ್ರನ್ನೆಲ್ಲ ಅವ್ರಿಗೆಲ್ಲ ಗೌರವ ಕೊಟ್ಕೊಂಡು ಅವ್ರಿಗೆ ತೊಂದರೆ ಆದಾಗ, ಅವ್ರ ಕುಟುಂಬಕ್ಕೆ ತೊಂದರೆ ಆದಾಗ ಎಲ್ಲ ಜೊತೆ ಜೊತೆಗೆ ನಿಂತು ನೀವೆಲ್ಲರೂ ಜೊತೆ ಜೊತೆಯಲ್ಲಿ ಸೇರಿ ಸಂಘಟನೆ ಮಾಡಿ ನಾವು ಕೂಡ ಅದೇ ಕೆಲಸನ ಅಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಇವು ನೀವು ಕೂಡ ಮಾಡಿ ಮುಂದಿನ ದಿನಗಳಲ್ಲಿ ಏನಾದ್ರೂ ನಮಗೆ ಸರ್ಕಾರದಿಂದ ಸಿಕ್ಕ ಸವಲತ್ತುಗಳು, ನಮ್ಗೆ ಅರ್ಧ ಒಂದು ಸೈಟ್ ತಗೊಳಕ್ಕಾಗಿಲ್ಲ ಇವತ್ತವರೆಗೂ ಎಲ್ಲೂ ಹೋಗ್ಬೋದು. ಸುಮಾರು ಮೊನ್ನೆ ಕಸಬಾ ಹೋಬಳಿ ಅಂದ್ರೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸೊ ಐನೂರು ಕೋಟಿ ರೂಪಾಯಿ ಆಸ್ತಿ, ನೂರೈವತ್ತು ಎಕರೆ ಸರ್ಕಾರಿ ಜಾಗನ ಇವು ಕಬ ಅವ್ರವ್ರು ಕಬಳಿಸಿದ್ರೆ ಮತ್ತೆ ಖಾಲಿ ಇದೆ ಅಂತೇಳಿ ತಹಸೀಲ್ದಾರರು ನಮ್ಮ ಅವ್ರಿಗೆ ನಮ್ಮ ಮೇಡಮ್ ಅವ್ರಿಗೆ ನಾವು ಅರ್ಜಿ ಕೊಟ್ಟರು ಕೂಡ ಅವ್ರು ಏನೂ ಮಾಡೋಕ್ಕಾಗಲಿಲ್ಲ. ಅದ್ರಲ್ಲಿ ಬರೀ ಒಂದು ಹತ್ತು ಎಕರೆನ ಪತ್ರಕರ್ತರಿಗೆ ಕೊಡ್ರಿ ಅಂತೇಳಿ ಕೇಳ್ಕೊಂಡ್ರು ಕೂಡ ಕೊಡೋಕ್ಕಾಗಲ್ಲ. ಯಾಕಂದ್ರೆ ನಾವು ನಿಸ ಅಸಹಾಯಕರಾಗಿದ್ದೀವಿ, ಸಂಘಟಿತ ಮನೋಭಾವ ಇಲ್ಲ. ಪತ್ರಕರ್ತರ ಸಂಘದಲ್ಲಿ ಧೀಮಂತಿಕೆ ಅಧಿಕಾರ ಇದ್ದರೆ ಏನು ಕೆಲಸ ಮಾಡಲ್ಲ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತೀವಿ, ಯಾರೂ ಮಾಡಲ್ಲ. ಅವ್ರಿಗೆ ಅಧಿಕಾರ ಸಿಕ್ಕಿದ ಮೇಲೆ ಅಧಿಕಾರ ಇಳಿಯೋ ಹೊತ್ತಿಗೆ ಏನೂ ಇರಲ್ಲ, ತಿರ್ಗಾ ಅಧಿಕಾರಕ್ಕೆ ಕಚ್ಚಾಟ ಹಿಂಗೆಲ್ಲ ಆಗಿದೆ. ನಾವು ಕೂಡ ಹಲವಾರು ಸಂಘ ಸಂಸ್ಥೆಯಲ್ಲಿ ನೋಡಿದ್ವಿ, ಅನ್ಯಥಾ ತಪ್ಪು ತಿಳ್ಬೇಡಿ, ನಾವು ಮಾತಾಡಿದ್ನ ತಪ್ಪು ತಿಳ್ಕೊಂಬೇಡಿ. ನಾವು ಏನು ಅಂತಂದ್ರೆ ನಾವು ನಿಮ್ಮ ಜೊತೆಗಿರ್ತೀವಿ. ಪಕ್ಕದ ತಾಲೂಕಿನವ್ರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದವ್ರು ನಾವು. ಚಿಕ್ಕಬಳ್ಳಾಪುರ ಅನ್ಕೊಂದು ಮೂವತ್ತೈದು ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಜೊತೆ ಹೆಚ್ಚಿನ ಸಂಘಟನೆ ಮಾಡೋಣ, ನಮ್ಮ ತಾಲೂಕಿಗೆ ಬನ್ನಿ, ನಿಮ್ಮನ್ನೆಲ್ಲ ಕರಿತೀವಿ, ಅಲ್ಲೂ ಸಮಾವೇಶ ಎಲ್ಲ ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ. ಮುಂದಕ್ಕೆ ಏನು ಮಾಡಬೇಕು ಅಂತ ನೀವು ಕೂಡ ತಿಳಿದಿರೋರು ಇರ್ತೀರಾ, ನೀವು ಕೂಡ ನಮಗೆ ಮಾರ್ಗದರ್ಶನ ಕೊಡ್ರಿ, ರಾಜ್ಯ ಕಮಿಟಿಗೆ, ಜಿಲ್ಲಾ ಕಮಿಟಿಗೆ ನಾವು ಕೂಡ ನಿಮಗೆ ಮಾರ್ಗದರ್ಶನ ಕೊಡ್ತೀವಿ. ಜೊತೆ ಜೊತೆಗೆ ಸರ್ ಕೆಲಸ ಮಾಡೋಣ, ಒಟ್ಟೊಟ್ಟಿಗೆ ಮಾಡೋಣ. ಸಂಘಟನೆ ಯಾವುದೇ ಆಗಲಿ ಸಂಘಟನೆ ತಪ್ಪಲ್ಲ. ಸಂಘಟನೆಯಲ್ಲಿ ಕೆಲಸ ಮಾಡೋ ವ್ಯಕ್ತಿಗಳು ಪ್ರಬಲರಾಗಿದ್ದಾಗ, ಸಂಘಟನೆ ವ್ಯಕ್ತಿಗಳು ಸ್ಟ್ರಾಂಗ್ ಇದ್ದಾಗ, ಸಂಘಟನೆ ವ್ಯಕ್ತಿಗಳು ಎಲ್ಲರನ್ನೂ ಸರಿ ಸಮಾನವಾಗಿ ನೋಡ್ಕೊಂಡು ಹೋದಾಗ ಯಾವುದೂ ಒಡಕು ಬರಲ್ಲ. ಎಲ್ಲರೂ ಜೊತೆ ಜೊತೆಯಾಗಿದ್ದು ಕೆಲಸ ಮಾಡೋಂಥದ್ದು ಮಾಡಿ ನಮ್ಮ ಹಕ್ಕನ್ನ ನಾವೇ ಪಡ್ಕೊಳ್ಳೋಂಥದ್ದಾಗಬೇಕು. ಮತ್ತೆ ಜನಕ್ಕೆ ಪತ್ರಿಕೆಯಲ್ಲಿ ಬರೆಯೋದಲ್ಲದೆ ನಾವು ಜಾಗೃತಿ ಅಭಿಯಾನಗಳು ಕೂಡ ಮಾಡಿದ್ವಿ ದೊಡ್ಡಬಳ್ಳಾಪುರದಲ್ಲಿ. ಜನ ಮಾಡದೇ ಇದ್ದಾಗ, ಸಂಘಟನೆಗಳು ಮಾಡದೇ ಇದ್ದಾಗ ಪತ್ರಕರ್ತರು ಜಾಗೃತಿ ಅಭಿಯಾನ ಮಾಡಿ ಹೋರಾಟ ಮಾಡಿ ಐದೈದು ಸಾವಿರ ಪ ಕರಪತ್ರ ಹೊಡಿಸಿ ಊರು ತುಂಬ ಅನೌನ್ಸ್ ಮಾಡಿಸಿ ಹೋರಾಟ ಮಾಡಿದ್ದೀವಿ. ನಮ್ಮ ಹತ್ರ ಎಲ್ಲ ದಾಖಲೆ ಇದಾವೆ, ಅದು ಕೆಲವು ಸಕ್ಸಸ್ ಆಗಿದೆ ಅಂತ ವಿಚಾರದಲ್ಲಿ. ಆದ್ರಿಂದ ದಯವಿಟ್ಟು ಎಲ್ಲ ಜೊತೆ ಜೊತೆಗಿರೋಣ, ಜೊತೆ ಕೆಲಸ ಮಾಡೋಣ, ಎಲ್ಲರಿಗೂ ಗೌರವ ಕೊಡೋಣ, ಮತ್ತೆ ಸಂಘಟನೆ ಚೆನ್ನಾಗಿ ಬೆಳೆಸೋಣ. ನಮಗೆ ನಾವು ನಿಮ್ಗೆ ನೀವೆಲ್ಲ ಜೊತೆ ಜೊತೆ ಪಕ್ಕದ ಜಿಲ್ಲೆಯವರಾಗಿರೋದ್ರಿಂದ ಜೊತೆ ಜೊತೆ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ ವಿನಯಪೂರ್ವಕವಾಗಿ ನಾನು ಎರಡು ಮಾತು ಮುಗಿಸ್ತೀನಿ.
ಈಗ ಎಲ್ಲರನ್ನ ಉದ್ದೇಶಿಸಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಮುನಿ ವೆಂಕಟ್ ಸರ್ ಅವರು ಎರಡು ಮಾತಾಡಬೇಕಂತ
ಎಲ್ಲರಿಗೂ ನಮಸ್ತೆ. ಹಿಂದೆ ಮಾ ನಮ್ಮ ಮಹಾತ್ಮ ಗಾಂಧಿ ಇರ್ಬೋದು, ಅವ್ರು ಒಂದೇ ಒಂದು ಸಂಘ ಅಂತ ಕಟ್ಟಿದ್ದಕ್ಕೆ ಇವತ್ತು ಸ್ವತಂತ್ರ ತಂದುಕೊಟ್ರು. ಅದೇ ರೀತಿ ನಾವೆಲ್ಲಾನು ಸಂಘನ ಕಟ್ಟಿದ್ದು ಆಗಿ ಒಂದೇ ಒಮ್ಮಕ್ಕದಲ್ಲಿ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಒಂದು ಒಂದು ಒಳ್ಳೆ ಲೈಫ್ ಇದೆ, ಎಲ್ಲರಿಗೂ ಒಳ್ಳೆಯ ಒಂದು ಭವಿಷ್ಯ ಇದೆ. ಯಾಕಂದ್ರೆ ಅಂಥ ಮಹಾತ್ಮ ಗಾಂಧಿನೇ ಸಂಘ ಕಟ್ಟಿ ನಮ್ಮ ದೇಶ ಉಳಿಸಿರೋವಾಗ ನಮ್ಮನ್ನು ಉಳಿಸ್ಕೊಳ್ಳೋದಕ್ಕೆ ನಾವಿಲ್ಲಿ ಏನು ಹೇಳೋದೇನು ಅಷ್ಟೊಂದು ಅವಶ್ಯಕತೆ ಇಲ್ಲ. ಎಲ್ಲ ಎಲ್ಲರಲ್ಲೂ ಒಂದು ಒಂದು ಪ್ರತಿಭೆ ಇರ್ತದೆ, ಎಲ್ಲ ನಮ್ಮ ಸಂಘದಲ್ಲಿರೋಂಥ ಎಲ್ರಿಗೂ ಒಂದು ಪ್ರತಿಭೆ ಇರ್ತದೆ. ಆ ಪ್ರತಿಭೆನ ಈಚೆ ತಗೊಂಬರ್ರಿ, ಒಳಗೆ ಯಾಕೆ ಮಾಡ್ತೀರಿ? ತಂದು ಈಚೆ ತಂದು ಎಲ್ಲರ ಜೊತೆ ಹಂಚಿರಿ. ಎಲ್ಲ ಒಳಗೆ ಮಡ್ಕೊಂಡು ಏನೋ ಮಾಡಿ ಏನೋ ಅದು ಬಿಟ್ಬಿಡ್ರಿ. ಎಲ್ಲರಿಗೂ ಅವ್ರು ಏನೋ ಇವ್ರು ಅದು ಬಿಟ್ಬಿಡ್ರಿ. ನಾನು ಜಾಸ್ತಿನೋ ನೀವು ಜಾಸ್ತಿ ಅಲ್ಲ, ಅವ್ರವ್ರ ಮಟ್ಟಕ್ಕೆ ಅವ್ರು ಹೆಂಗನ ಇದ್ಕೊಂಡ್ಲಿ. ಸಂಘದಲ್ಲಿ ಎಲ್ಲರೂ ಒಂದನೇ. ಇವಾಗ ಇವರು ಎಷ್ಟೋ ಸಾವಿರ ಕೋಟಿ ನಮ್ಗೆ ಬೇಕಾಗಿಲ್ಲ, ನಾವು ಎಷ್ಟೋ ಅವ್ರಿಗೆ ಅದೆಲ್ಲ ಬೇಕಿಲ್ಲ. ಸಂಘದಲ್ಲಿ ಏನಿದೆ ಅದನ್ನೆಲ್ಲರೂ ಒಂದು ಒಮ್ಮುಖದಲ್ಲಿ ಮಾಡಿದಾಗ ಮಾತ್ರ ಈ ಸಂಘ ಬೆಳೆಸಿ ಮುಂದೆ ದೊಡ್ಡ ದೊಡ್ಡಗ ನಾವು ಒಂದು ಹೆಸರು ಮಾಡೋದಕ್ಕೆ ಒಂದು ಸಂಘಟನೆಯಿಂದ ಹೋಗಿ ಏಕ್ದಮ್ ವಿಧಾನಸೌಧನ ಮುತ್ತಿಗೆ ಹಾಕಂಥ ಒಂದು ಶಕ್ತಿ ಇದೆ. ಯಾವುದೇ ಒಬ್ಬ ಅಧಿಕಾರಿ ಅವನು ಏನೇ ಹೇಳಿದ್ರು ಅವನು ಅವನು ನಿಲ್ಲಿಸಿ ಮಾತಾಡಿಸೋಂಥ ಶಕ್ತಿ ಇರೋದು ಸಂಘಕ್ಕೆ ಮಾತ್ರ ಹೊರತು ಒಬ್ಬೊಬ್ಬರೋಗಿ ಮಾಡೋದಕ್ಕೆ ಯಾವುದೇ ಕಾಲಕ್ಕೂ ಆಗಲ್ಲ. ಇದನ್ನು ಎಲ್ಲರೂ ಹೊರತು ಎಲ್ಲರೂ ಯಾರೋ ಒಬ್ಬರು ಮಾತಾಡೋದು ಅವ್ರಿಗೆಲ್ಲ ಪ್ರಿಪೇರ್ ಮಾಡ್ರಿ, ಅವ್ರಿಗೆ ಕೊಡ್ರಿ ಬಲನ, ಅವನೇನೋ ಒಂದು ಮಾಡ್ತಾನೆ ಅಲ್ಲೋಗಿ.
ನೀವು ಅವನು ಬೇಡ ಇವನು ಬೇಕು ಅವರಂತ ನೀವೇನಾದರೂ ಮಾಡಿದ್ದೇ ಆದರೆ ತುಂಬ ತುಂಬಾ ಕಷ್ಟ. ಯಾಕಂದರೆ ಸಂಘಟನೆ ಮೇಂಟೈನ್ ಮಾಡೋಕ್ಕೂ ಆಗಲ್ಲ ನಾವು. ಯಾಕಂದರೆ ಎಲ್ಲರೂ ಕೂಸ್ಕೊಂಡು ಒಂದೊಂದು ಸರಿ ಒಬ್ಬೊಬ್ರಿಗೆ ಹೇಳೋದಷ್ಟಂತ ಯಾರಿಗೂ ಟೈಮ್ ಇಲ್ಲ ಇವಾಗ. ಯಾಕಂದರೆ ಸಂ ಈ ಸಮಯದ ಅಭಾವ ಎಲ್ರಿಗೂ ಇದೆ. ಅವರವ್ರದ್ದೇ ಆದಂಥ ಒಂದು ಕೆಲಸ, ಒತ್ತಡ ಏನೇನೋ ಇರ್ತೈತೆ. ನೀವು ಪೇಪರ್ ಅವರು ಇರ್ತೀರಿ, ನಾವಿರ್ತೀರಿ, ನಿಮ್ಮ ಜೊತೆ ಇರ್ತೀರಿ, ಏನೋ ಕೆಲಸ ಮಾಡ್ತಾ ಇರ್ತೀರಿ. ಇವ್ರಿಗೆ ಎಷ್ಟೋ ಕೆಲಸ ಬಿಟ್ಟು ಅಲ್ಲಿಂದ ಬರ್ಬೇಕಾದ್ರೆ ಅವ್ರದ್ದೇನೋ ಒಂದು ಕಷ್ಟ ಇರ್ತೈತೆ. ಯಾಕಂದ್ರೆ ನಾವು ಇಲ್ಲೇನೋ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಬಿಟ್ಟು ಹೋಗೋಕ್ಕಾಗಲ್ಲ. ಸಂಘ ಸೇರಿದ್ಮೇಲೆ ಯಾವಾಗೂ ಎಲ್ಲರಿಗೂ ಹೇಳೋದೇನಂದರೆ ಟೈಮಿಂಗ್ಸ್ ಐದರಿಂದ ಹತ್ತು ನಿಮಿಷ, ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ರೆಡಿ ಇರ್ಬೇಕು ಅಷ್ಟೇ. ತಿರ್ಗಿ ಹನ್ನೊಂದುವರೆ ಅಂದರೆ ನಾವು ಯಾರೂ ಇರಲ್ಲ. ಆ ಥರ ಮೇಂಟೈನ್ ಮಾಡಿ ಟೈಮಿಗೆ ಹೆಚ್ಚು ಬೆಲೆ ಕೊಟ್ಟರೆ ಖಂಡಿತವಾಗಿ ಸಂಘ ಬೆಳ್ಕತ್ತೆ. ಇದನ್ನು ನಾನು ಎಲ್ಲರ ಜೊತೆನೂ ಕೇಳಿಗೆಣದು ಅಷ್ಟೇ. ಎಲ್ಲರೂ ಆಗ್ಲಿಲ್ವಾ ಪೋಸ್ಟ್ಪೋನ್ ಮಾಡಿರಿ, ನೀವು ಬರೋಕ್ಕಾಗಲ್ಲ ಅಂತ ಬೇರೆಯವ್ರು ಮೆಸೇಜ್ ಕೊಟ್ಟಾದರೂ ಡ್ರಾಪ್ ಆಗ್ರಿ ನೀವು, ಪರವಾಗಿಲ್ಲ. ಅಲ್ಲಿ ಸಂಘ ಮಾಡೋರು ನಾವು ಬರ್ತಾ ಇರಿ ಇರ್ರಿ ಒಂದು ಗಂಟೆ ಎರಡು ಗಂಟೆ ಹಿಂಗೆ ಕಾಯಿಸೋದು ಎಲ್ಲ ಮಾಡ್ಬೋದು. ಏನು ಸರ್ ಹೇಳೋದು ನಾವು? ಯಾರನ್ನೂ ಕಾಯಿಸ್ಬೇಡ್ರಿ, ಯಾರನ್ನೂ, ಅವ್ರು ಚಿಕ್ಕವರಾಗಲಿ ದೊಡ್ಡವರಾಗಲಿ. ಅದಕ್ಕೋಸ್ಕರ ಈ ಸಂಘ ಬೆಳವಣಿಗೆ ಆಗಬೇಕಾದ್ರೆ ಎಲ್ಲರೂ ಒಮ್ಮಕ್ಕದಲ್ಲಿ ಮಾತಾಡಿ, ಏನೇ ಒಂದು ಯಾವುದೇ ಒಂದು ಅಧಿಕಾರಿ ಇರ್ಬೋದು ನಿಮ್ಗಳ ಜೊತೆ ಸ್ಪಂದಿಸಿಲ್ವಾ, ಒಂದೇ ಒಂದು ಫೋನ್ ಮಾಡಿದ್ರೆ ಎಲ್ಲರೂ ಸೇರ ಒಂದು ಸರಿ ಅವ್ರು ಮಾತಾಡಿದ್ರೆ ಅವ್ರು ಹಂಗೆ ಕರ್ಗೋಗ್ತಾರೆ. ಅವ್ರು ಯಾವ ಅಧಿಕಾರಿ ಆದರೂ ಆಗಿರ್ಬೋದು, ಯಾವ ಸಿ ಎಮ್ ಆಗ್ಬೋದು, ಯಾವ ಪಾರ್ಟಿ ಇರ್ಬೋದು, ಏನಕ್ಕೆ ಬೇಕಾದ್ರೂ ಇಲ್ಲಿ ರಾಜಕೀಯ ಬರಲ್ಲ ಇದರಲ್ಲಿ. ಸಂಘದಲ್ಲಿ ಎಲ್ಲರ ಎಲ್ಲ ಸಂಘ ಎಲ್ಲ ಪಕ್ಷಗಳು ಬೇಕು ನಮಗೆ, ಎಲ್ಲ ಪಕ್ಷಗಳು ಬೇಡ. ಹಂಗಾಗಿ ಎಲ್ಲರೂ ಒಮ್ಮಕದಲ್ಲಿ ಮಾಡ್ರಿ. ನಾನು ಟೈಮ್ ಅಭಾವ ಇರೋದ್ರಿಂದ ಒಂದೆರಡು ಮಾತು ಮಾಡಿ ಮುಗಿಸ್ತೀನಿ.
ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಸುರೇಶ್ ಅವರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು ಬೆಂಗಳೂರು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ವೆಂಕಟಪ್ಪನವರು, ಇವ್ರ ಸಹಕಾರದಿಂದ ಇವತ್ತು ಬಹುಶಃ ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ತಾರೆ ಅಂಥ ಜಾಗದಲ್ಲಿ ಒಂದು ಕಚೇರಿನ ಉದ್ಘಾಟನೆ ಮಾಡಲು ನನಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆದ್ಮೇಲೆ ಏಕೆಂದರೆ ಈಗ ನಾವು ನೀವು ಗ್ರಾಮಾಂತರದಿಂದ ಎಲ್ಲಿಂದನೋ ಬರ್ತೀರಾ, ಒಂದು ಕಾಂಟ್ಯಾಕ್ಟಿಂಗ್ ಪಾಯಿಂಟ್ ಅಂತ ಬೇಕು. ಆ ಕಾಂಟ್ಯಾಕ್ಟಿಂಗ್ ಪಾಯಿಂಟ್ ವೆರಿ ಇಂಪಾರ್ಟೆಂಟು. ಎಲ್ಲರ ಹತ್ರ ಗಾಡಿ ಇರಲ್ಲ, ಎಲ್ಲರೂ ಬರೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದರಿಂದ ಕಾಂಟ್ಯಾಕ್ಟಿಂಗ್ ಪಾಯಿಂಟ್ ಏನಿದೆ ಅದು ಒಳ್ಳೆ ಜಾಗದಲ್ಲಿದೆ. ಅದನ್ನು ಎಲ್ಲ ಪತ್ರಕರ್ತರು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಏನು ಇವಾಗ ನಮ್ಮ ಸುರೇಶ್ ಅವರು ಮತ್ತು ಇವರು ಸ್ಟಾಫ್ ಇರ್ತಾರೆ ಇಲ್ಲಿ. ನಿಮ್ಗೆ ಅರ್ಜಿಗಳು ಬೇಕಾದಾಗ ಅಥವಾ ಮತ್ತು ಬೇರೆ ಏನೋ ಕಮ್ಯುನಿಕೇಷನ್ ಬಂದಾಗ ನೀವು ಒಂದು ರಿಜಿಸ್ಟ್ರ್ ಕೂಡ ಇರ್ತಾರೆ. ನೀವು ಬರೆದು ಹೋದರೆ ಅದನ್ನು ಆದಷ್ಟು ಬೇಗ ನಿಮ್ಮ ಸಮಸ್ಯೆನ ಸಾಲ್ವ್ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿ ನಿಮಗೆ ಶುಭ ಹಾರೈಸ್ತಾ ಇದ್ದೀನಿ.
ಸಾಕಾ? ಆಗುತ್ತಾ?
ಬರಪ್ಪ ಬಂತು.
ಹಾಂ, ಇದು ಕೊಡಿ ಸರ್, ಪರವಾಗಿಲ್ಲ.
ಹೋಗಿ ಹೋಗಿ ಮುಂದೆ ಹೋಗಿ.
ನೀವು ಕಾಣಿಸಲ್ಲ ಅಂತ ಅಷ್ಟೇ.
ಇರಲಿ.
Thank you.
Card.
ಭಾಳ ಶ್ರದ್ಧೆಯಿಂದ ದುಡಿಯಂತಾರೆ ಸರ್ ಇವರು.
ಕೊಡಿ ಕಾರ್ಡ್ ಕೊಡಿ.
ಇಲ್ಲೆಲ್ಲ ಕಾರ್ಡ್ ಕೊಡಿಸ್ಬೇಕು ನೀವು.
ಇದೆ ಇದೆ ಕೊಡ್ತಾರೆ ಸರ್.
ಇದಾವ.
ಬನ್ನಿ, ಯಾರು ಕರೀತಾ ಇದ್ರೆ ಯಾರು ಗೊತ್ತಿಲ್ಲ, ಗೊತ್ತಿಲ್ಲ.
ನಿಮ್ದು ಆಯ್ತಲ್ಲ?
ಆಯ್ತು, ನಿನ್ನೆ.
ಸಲ್ಮಾನ್ ಸರ್.
ಎಷ್ಟಿದೆ ಇವತ್ತು ಆಯ್ಕೆ ಆಗಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಸಮ್ಮುಖದಲ್ಲಿ ಆದೇಶ ಪತ್ರವನ್ನು ಹಸ್ತಾಂತರಿಸುತ್ತಿದ್ದೇವೆ.
ಹಾಂ, ಹೇಳಿ ಸರ್.
ಅದೇ ರೀತಿ ಗೌರಿಬಿದನೂರಿಂದ ಪ್ರಸನ್ನ ಕುಮಾರ್ ಅವರು ಜಿಲ್ಲಾ ಕಮಿಟಿಗೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ಆದೇಶ ಪತ್ರವನ್ನು ಕೊಡುತ್ತಿದ್ದೇವೆ. ಆಯ್ಕೆಯಾಗಿರ್ತಾರೆ, ಅವ್ರಿಗೂ ಸಹ ಆದೇಶ ಪತ್ರವನ್ನು ಎಲ್ಲರ ಸಮ್ಮುಖದಲ್ಲಿ ಕೊಡುತ್ತಿದ್ದೇವೆ.
Thank you.
ಜಾಸ್ತಿ ಕೊಟ್ಟಿಲ್ಲ ಸರ್, ಬೇಜಾರು ಮಾಡ್ಕೊಳ್ಳಿ. ಅವ್ರಿಗೆ ನಮ್ಮ ಮನೋಜ್ ಸರ್ ಅವರು. ಕೊಡಿ ಸರ್.
ಅನಿವಾರ್ಯ ಕಾರಣಗಳಿಂದ ನಮ್ಮನ್ನು ಈಗ ಆ,